ಡೆವಲಪ್ಮೆಂಟ್ ಮಾಡಲ್ಲ ಅಂತ ತಳ್ತಾರೆ. ಏನ್ ಯಶವಂತಪುರ ಪುಕ್ಸಟ್ಟೆ ಇದೆಯಾ ರಿಸೀವ್ ಮಾಡ್ಕೊಳ್ಳೋಕೆ? ಏನ್ ನಾರ್ತ್ ಪಾರ್ಲಿಮೆಂಟ್ ಅಲ್ಲಿ ಯಾರು ಪುಕ್ಸಟ್ಟೆ ಇಲ್ಲ. ಇವತ್ತು ಅವರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರೋರು ಕೂಡ ನನಗೆ ಹೇಳ್ತಾರೆ, ನೀನು ರಾಜಕೀಯದಲ್ಲಿ ಒಳ್ಳೆ ಡಿಸಿಷನ್ ತೆಗೆದುಕೊಂಡಿದ್ಯಾ. ಇವತ್ತು ಉಡುಪಿಯಿಂದ ಸ್ವಾಮೀಜಿಯವರು ಫೋನ್ ಮಾಡ್ತಕ್ಕಂಥದ್ದು ನನಗೆ ಏಳೆಂಟು ಜನ ಹೆಣ್ಣು ಮಕ್ಕಳು ಕೇಳಿದ್ರು. ಉಡುಪಿ ಮಂಗಳೂರಿಂದ ಸ್ವಾಮೀಜಿಯವರು ಫೋನ್ ಮಾಡ್ತಾರಂತೆ, ಏನಮ್ಮ ನಿನಗೆ ಸೋಮಶೇಖರ್ ಏನು ಮಾಡಿಲ್ಲ, ಡೆವಲಪ್ಮೆಂಟ್ ಮಾಡಲಿಲ್ಲ, ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಮಾಡಲಿಲ್ಲ, ನಿನ್ನ ಅಂತಸ್ತು, ನಿನ್ನ ಕೆಪಾಸಿಟಿ, ನಿನ್ನ ಡಿಗ್ನಿಟಿ, ನೀನು ಭಾರತೀಯ ಜನತಾ ಪಕ್ಷಕ್ಕೆ ಬಂದ್ರೆ ಒಂದೇ ದಿವಸಕ್ಕೆ ನಿನ್ನನ್ನು ಲೀಡರ್ ಮಾಡ್ತೀವಿ ಅಂತೇಳಿ. ಎಲ್ಲ ಬೋಗಸ್ ಅಂತಂದ್ರೆ ನೂರಕ್ಕೆ ನೂರು ಬೋಗಸ್. ಭಾರತೀಯ ಜನತಾ ಪಕ್ಷಕ್ಕೆ ಕರ್ಕೋವಾಗ ಜಾಮೂನ್ ಕೊಡ್ತಾರೆ. ಏನ್ ಕೊಡ್ತಾರೆ? ಜಾಮೂನ್ ಕೊಡ್ತಾರೆ, ಮೈಸೂರು ಪಾಕ್ ಕೊಡ್ತಾರೆ, ಜಿಲೇಬಿ ಕೊಡ್ತಾರೆ. ನೀನು ಭಾರತೀಯ ಜನತಾ ಪಕ್ಷ ಸದಸ್ಯ ಆದ್ರೆ ಪಾಯ್ಸನ್ ಕೊಡ್ತಾರೆ. ಒಬ್ರು ಪಾಯ್ಸನ್ ಕೊಟ್ಟ ತಕ್ಷಣ ಇಲಿ ಪಾಯ್ಸನ್ ಇನ್ನೊಬ್ರು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ.
ಎಸ್ ಟಿ ಸೋಮಶೇಖರ್ ಗೌಡ್ರಿಗೆ.
ನಾನು ಅದನ್ನು ಹೇಳಿದೆ, ನನ್ನ ರಾಜಕೀಯ ಜೀವನದಲ್ಲಿ ಪೊಲಿಟಿಕಲ್ ಕ್ರೈಸಿಸ್ ಇದ್ದಂಥ ಸಂದರ್ಭದಲ್ಲಿ ನಾನು ಮಾಡಿದಂಥ ದೊಡ್ಡ ತಪ್ಪು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆಯನ್ನ ಕೊಟ್ಟದ್ದು. ನಾನು ಮಾಡಿದಂಥ ಮೊದಲನೇ ತಪ್ಪು. ಆ ತಪ್ಪನ್ನ ನೋವಿನ ಅನುಭವಿಸಿದ್ದೇನೆ. ಆದ್ರಿಂದ ಹತ್ತು ಹದಿನೈದು ವರ್ಷ ಯಾರೂ ಕೂಡ ಡೆವಲಪ್ಮೆಂಟ್ ಬಗ್ಗೆ ಮಾಡಿದ್ದೇನೆ.